ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಉಚಿತವಾಗಿ ವಡಾಪಾವ್ ಹಂಚುವುದರ ಮೂಲಕ RCB ತಂಡದ ಗೆಲುವನ್ನು ಸಂಭ್ರಮಿಸಿದ ಅಭಿಮಾನಿ. ಜೂನ್ 4ರ ಸಂಜೆ 5 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಡಾಪಾವ್ ಸೆಂಟರ್ನ ಮಾಲೀಕರೊಬ್ಬರು RCB ತಂಡ ಚಾಂಪಿಯನ್ ಆದ ಹಿನ್ನೆಲೆಯಲ್ಲಿ ವಿಭಿನ್ನವಾಗಿ ತಮ್ಮ ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. RCB ತಂಡ ಕಳೆದ 4 ವರ್ಷಗಳಿಂದ ಚಾಂಪಿಯನ್ ಆಗಲಿ ಅಂತ ಹರಕೆ ಹೊತ್ತುತ್ತಾ ಬಂದಿದ್ದಂತಹ ವಡಾಪಾವ್ ಸೆಂಟರ್ನ ಮಾಲೀಕ ವೀರೇಶ್ ಅವರ ಆಸೆ ಇಂದು ಈಡೇರಿದೆ. RCB ತಂಡ ಚಾಂಪಿಯನ್ ಆದ ಹಿನ್ನೆಲೆಯಲ್ಲಿ ಜಮಖಂಡಿ ನಗರದಲ್ಲಿ ಗ್ರಾಹಕರಿಗೆ ಉಚಿತವಾಗಿ 1400ಕ್ಕೂ ಅಧಿಕ ವಡಾಪಾವ್ಗಳನ್ನು ಉಚಿತವಾಗಿ ವಿತರಣೆ ಮಾಡುವುದರ ಮೂಲಕ RCB ತಂಡದ ಗೆಲುವನ್ನು ವಿಭಿನ್ನವಾಗಿ ಸಂಭ್ರಮಿಸಿದ್ದಾರೆ. ಇನ್ನು ಗ್ರಾಹಕರು ಕೂಡ ಸರದಿ ಸಾಲಿನಲ್ಲಿ ನಿಂತು ಉಚಿತವಾಗಿ ವಡಾಪಾವ್ಗಳನ್ನು ಸೇವನೆ ಮಾಡಿ RCB ತಂಡದ ಗೆಲುವನ್ನು ಸಂಭ್ರಮಿಸಿದ್ದು, RCB ತಂಡದ ಪರವಾಗಿ ಘೋಷಣೆಗಳನ್ನು ಕೂಗಿದ್ದಾರೆ. ಇನ್ನು ಈ ಸಾಯಿ ಸಮರ್ಥ್ ವಡಾಪಾವ್ ಸೆಂಟರ್ ಮಾಲೀಕ ವೀರೇಶ್ ಕಳೆದ 4 ವರ್ಷಗಳಿಂದ ಹರಕೆ ಹೊತ್ತಿದ್ದಾಗಿ ಹೇಳಿಕೊಂಡಿದ್ದಾರೆ.
ವೀರೇಶ್ ಹಿರೇಮಠ ಅಂತ ಹೇಳ್ರಿ ನನ್ನ ಹೆಸರು. 7 ವರ್ಷದಿಂದ ಅಂಗಡಿ ನಡ್ಸಾತೀವ್ರಿ ನಾವು. ಅಪ್ಪಟ RCB ಅಭಿಮಾನಿ ರೀ. ನಮ್ದು ಮೊದಲಿನ ಒಂದು ಆಸೆ ಇತ್ತು, RCB cup ಹೊಡ್ಕೊಂಬಂದ್ರ 1250 ವಡಾಪಾವ್ ಕೊಡ್ಬೇಕು ಅನ್ನೋ ಆಸೆ ಇತ್ತು. ಅದು ಇವಾಗ ನೆರವೇರ್ತಿ. ಹಿಂಗಾಗಿ ಅದಕ್ಕೆ 1250 ವಡಾಪಾವ್ ಕೊಡತ್ತೀವಿ ಅಭಿಮಾನಿಗಳಿಗೆ. ಒಂದು ಖುಷಿ ವಿಚಾರ ರೀ. ಅಂಗಡಿ ಚಲೋ 7-8 ವರ್ಷ ಆತ್ರಿ. ಒಟ್ ನಮ್ ಗೆದ್ರೆ ಏನೋ ಒಂದ್ ಖುಷಿಯಿಂದ ಕೊಡ್ಬೇಕು ಎಲ್ಲಾರು ಅಭಿಮಾನದಿಂದ. ನಾಳೆ ನಮ್ಮ ದೋಸ್ತ ಒಬ್ಬ ಹಿಂಗ ಉಪ್ಪಿಟ್ಟು ಮಾಡ್ಸೋಣ ಅಂತ ಹೇಳ್ಯಾನು. ಒಂದ್ 200 300 ಮಂದಿಗೆ ಕಪ್ಪ ತರುದು ಸರ್. ಅದಕ್ಕೆ ಅದೊಂದ್ ಐತಿ ಉಪ್ಪಿಟ್ಟು ಒಂದ, ಅದೊಂದ್ ಹೇಳ್ತೀನಿ ವಿಷಯ. ಆಮೇಲೆ ಎಲ್ಲಿ ಉಪ್ಪಿಟ್ಟು ಕೊಡುತ್ತ ಒಟ್ ಪ್ಲೇಸ್ ಎಲ್ಲ ನಡು ಜಮಖಂಡಿ ಸೆಂಟರ್ ಪ್ಲೇಸ್ ಉಪ್ಪಿಟ್ಟು ಕೊಡ್ಬೇಕು ಅಂತ ಐತಿ. ಅದೊಂದು ಕೊಡೋಣ ಅಂತ ಹೇಳ್ಯಾರ ನಾಳೆಗೆ. ಅದೊಂದು ಇದನ್ನ ಈಗ ಒಂದ್ 800 900 ವಡಾಪಾವ್ ಅದು ರೀ. ಇನ್ನ ಟಾರ್ಗೆಟ್ 1400 1500 ತನಕ ಆಗ್ಬೋದು. ಇನ್ನ ಹೋಗ್ತಾವ್ರಿ. ನಾವು ಹಂಗ ಜಾಸ್ತಿ ಲೆಕ್ಕ ಇಟ್ಟಿಲ್ಲ. ಪಾವ್ ಅಂತೂ 1300 ಪಾವ್ ತರ್ಸಿನಿ ಈಗ. ಈ ಬಾಳ ಒಂದು 300 ಪಾವ್ ಅಷ್ಟು ಉಳ್ದಾವು. ಮತ್ತೆ ಎಕ್ಸ್ಟ್ರಾ ಬೇಕಾದ್ರೆ ತರಿಸಿ 1500 ತನಕ ಮಾಡ್ಬೇಕು ಅಂತ ಐತ್ರಿ. ಗಾಡಿ ಬರ್ತಾ ಒಳ ಬರ್ರಿ. ಗಾಡಿ ಹೋತು ಹೋಗ್ರಿ. ಏನ್ರಿ ಮತ್ತೆ ರೋಡಿ ಯಾರ್ದದ ಗಾಡಿ? ಗಾಡಿ.
ಏ, ಎಣ್ಣೆಗ ಬಿದ್ದಿರಿ ಹುಡುಗರೇ ನೀವು.